ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಾವು ಇಡೀ ಕರ್ನಾಟಕದ ದೀಪವನ್ನು ಬೆಳಗಿಸಿಕೊಂಡಿದ್ದೀವಿ. ನಾವು ಕರ್ನಾಟಕದ ಮನೆ ಮನೆಗಳಲ್ಲಿ ದೀಪ ಬೆಳಗಬೇಕು. ಪ್ರತಿಯೊಂದು ಮನೆ ಹೆಣ್ಣು ಮಗಳು ಬೆಳಗಬೇಕು. ಪ್ರತಿಯೊಂದು ಹೆಣ್ಣು ಮಗಳು ಸುರಕ್ಷಿತವಾಗಿರ್ಬೇಕಂತಂದ ನಾವೆಲ್ಲ ಹೋರಾಟ ಮಾಡ್ತಾ ಇರಬೇಕಾದ್ರೆ ನೂರಾರು ಮನೆಗಳ ದೀಪವನ್ನು ಆರಿಸಿ, ನೂರಾರು ಮನೆಗಳ ದೀಪವನ್ನು ಆರಿಸಿ dharmasthala ಲಕ್ಷ ದೀಪೋತ್ಸವವನ್ನು ಮಾಡ್ತಕ್ಕಂಥ ವೀರೇಂದ್ರ ಹೆಗ್ಗಡೆ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು, ನಿನಗೆ ಜನ್ಮಕ್ಕೆ ನಾಚಿಕೆ ಆಗಬೇಕು. ಹೋರಾಟಗಾರರನ್ನ ಕಳ್ಳರ ತಂದು ಕರಿತಕ್ಕಂಥ ವೀರೇಂದ್ರ ಹೆಗ್ಗಡೆ, ಹೋರ ನಾನು ನೆಪ ಮಾತ್ರ, ನೀನು ಯಾವ ದೊಡ್ಡ ಮೇಧಾವಿ, ನೀನು ಯಾವ ದೊಡ್ಡ ದೇವಮಾನವ, ನಡೆದಾಡುವ ದೇವಮಾನವ, ನಕಲಿ ದೇವಮಾನವ, ನೀನು ಹೇಳ್ತೀಯ dharmasthalada Manjunatha ನನ್ನ ಹಿಂದ್ಗಡೆ ಅದಾನ ಅಂದ್ರೆ ಮಂಜುನಾಥನ ಮುಂದೆ ನೀ ಎದ್ದಾಗಾಯ್ತು, ಅವನಿಗಿಂತಲೂ ಶ್ರೇಷ್ಠ ನೀನು, ನೀನ್ ಅನ್ಕೊಂಡಿದೀಯ. ನಿನ್ನ ಮಾನ ಮರ ಮರ್ಯಾದೆ ಇವತ್ತು ಹರಾಜಾಗತ್ತಲ್ಲ, ಅದಕ್ಕೆ ಕಾರಣ dharmasthalada ಮಂಜುನಾಥನೇ. ಯಾಕಂದ್ರ ನಿನ್ನ ನೋಡಿ ನೋಡಿ ಸಾಕಾಗ್ಯದ ಅವನಿಗೆ, ನಿನ್ನ ಕರ್ಮಕಾಂಡಗಳು ನೋಡಿ ಸಾಕಾಗ್ಯಾವ ಅವನಿಗೆ. ದಯವಿಟ್ಟು ಇಲ್ಲಿವರೆಗೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಇಂಥ ಹಲ್ಕಟ್ ದಂಧೆಗಳನ್ನ ನಿಮ್ಮ ಮುಂದೆ ತರೋದೇನೆ ನನ್ನ ಕೆಲಸ. ಕರ್ನಾಟಕ ಸ್ವಚ್ಛ ಆಗ್ಬೇಕ್ರಿ, ಸ್ವಚ್ಛ ಆಗ್ಬೇಕು. ಹೆಣ್ಮಕ್ಳಿಗೆ ಧೈರ್ಯದಿಂದ ಓಡಾಡ್ಬೇಕು ಹೆಣ್ಮಕ್ಳು. ಈ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ನೂರಾರು ಮನೆಗಳ ದೀಪವನ್ನು ಆರಿಸಿದಾನ, ಲಕ್ಷ ದೀಪೋತ್ಸವವನ್ನು ಮಾಡ್ತಾ ಇದ್ದಾನ dharmasthaladaಲ್ಲಿ. ಮಾಡ್ಲಿ, ಒಳ್ಳೇದಾಯ್ತು, ಮುಗೀತು. ಆಗ್ಲಿ, ನನ್ನ ಮಂಜುನಾಥನಿಗೆ ಲಕ್ಷ ದೀಪೋತ್ಸವ ಅಷ್ಟೇ ಅಲ್ಲ, ಕೋಟಿ ಕೋಟಿ ದೀಪೋತ್ಸವಗಳು ನನ್ನ ಮಂಜುನಾಥನಿಗೆ ನಡೀಲಿ. ಆದ್ರೆ ನನ್ನ ಧರ್ಮವನ್ನ, ನನ್ನ ಹಿಂದೂ ದೇವಸ್ಥಾನವನ್ನ ತನ್ನ ತೆಕ್ಕೆಯಲ್ಲಿ ಇಟ್ಕೊಂಡು ಅದನ್ನ ಬಿಸ್ನೆಸ್ ಅನ್ನಾಗಿ ಮಾಡ್ಕೊಂಡ ಎಷ್ಟೋ ಮನೆಗಳ ದೀಪವನ್ನು ಆರಿಸ್ತಕ್ಕಂಥ ಈ ವೀರೇಂದ್ರ ಹೆಗ್ಗಡೆ ಮೊದಲು ಜೈಲಿಗೆ ಹೋಗಬೇಕು. ಯಾಕಂದ್ರ ಇವನ್ ರೇಪ್ ಮಾಡಿಲ್ಲ, ಇವ್ದು ಯಾವುದೇ ಹುಡುಗಿ ಮೇಲೆ ಅತ್ಯಾಚಾರ ಅನಾಚಾರ ಮಾಡಕ್ಕೆ ಇವ್ ಹೋಗಿಲ್ಲ. ಇವು ಮಾಡಿರ್ತಕ್ಕಂಥದ್ದು ನೂರಾರು ಮನೆಗಳ ದೀಪಗಳನ್ನ ಆರಿಸಿದಾನ, ಭೂಮಿಯನ್ನ ಕಳ್ಳತನ ಮಾಡ್ಯಾನ, ದಲಿತರಿಗೆ ಅನ್ಯಾಯಗಳನ್ನ ಮಾಡಿದಾನ, ಸರ್ಕಾರದಿಂದ ಜಮೀನನ್ನ ಪಡ್ಕೊಂಡು ತನ್ನ ಸ್ವಂತದನ್ನಾಗಿ ಮಾಡಿದಾನ. ನನ್ನ ಹಿಂದೂ ದೇವಸ್ಥಾನವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ತಂದು ಕೇವಲ ಪುಸ್ತಕಗಳಲ್ಲಿ ಇವನ S K D R D P ಸಂಘಗಳಲ್ಲಿ ಮಾತ್ರ ಅದ. ಆದ್ರೆ ದಾಖಲಾತಿಯ ಪ್ರಕಾರ the institution of Dharmasthala, The institute of Dharmasthala ಅಂತಕ್ಕಂಥ ಹೆಸರನ್ನ ಇಟ್ಕೊಂಡ ಈ ಧರ್ಮಸ್ಥಳದ ಇಡೀ ಆಸ್ತಿಯನ್ನ ತನ್ನ ಕುಟುಂಬದ ಹೆಸರಿಗೆ ಬರೆದುಕೊಂಡಿರ್ತಕ್ಕಂಥ ಲುಚ್ಚ ಲಪಂಗ ಧರ್ಮಾಧಿಕಾರಿ ಯಾರಾದ್ರೂ ಇದ್ರ ಅದು ವೀರೇಂದ್ರ ಹೆಗ್ಗಡೆ. ನನ್ನ ಧರ್ಮಸ್ಥಳದಲ್ಲಿ ನನ್ನ ಮಂಜುನಾಥನ ಸನ್ನಿಧಿಯಲ್ಲಿ ಬಾಹುಬಲಿಯನ್ನ ತನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಜೈನ್ ಧರ್ಮದ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ. ಲೇ ವೀರೇಂದ್ರ ಹೆಗ್ಗಡೆ, ನಿನಗೆ ನಿನ್ನ ಧರ್ಮದ ಮೇಲೆ ಪ್ರೀತಿ ಇದ್ರ ನಿನ್ನ ಧರ್ಮದ ನೀತಿ ನಿಯಮಗಳನ್ನ ಪಾಲಿಸು. ಯಾಕಂದ್ರೆ ಜೈನ ಧರ್ಮದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವ ಅದ ನಮಗೆ. ಮಹಾವೀರರು ಋಷಭನಾಥರು ಹುಟ್ಟಿರ್ತಕ್ಕಂಥ ಆ ಧರ್ಮಕ್ಕೆ ಅನ್ಯಾಯ ಮಾಡಬೇಡಲೇ ವೀರೇಂದ್ರ ಹೆಗ್ಗಡೆ. ನಿನ್ನ ಧರ್ಮವನ್ನ ನೀನು ಬಿಟ್ಟುಕೊಡೋದಿಲ್ಲ ಅಂದ ತಕ್ಷಣ ನನ್ನ ಹಿಂದೂ ಧರ್ಮವನ್ನ ನಾನು ಹೇಗೆ ಬಿಟ್ಟುಕೊಡ್ಲಿ? ಅಸಾಧ್ಯವಾಗಿರ್ತಕ್ಕಂಥ ಮಾತದ ಅದು. ಈ ವೀರೇಂದ್ರ ಹೆಗ್ಗಡೆ ಸೌಜನ್ಯಳ ಮನೆಗೆ ಬೆಂಕಿಯನ್ನು ಹಚ್ಚಿದ ಅಂದ್ರ ಸೌಜನ್ಯ ರೇಪ್ ಆದ್ರೂ ಕೂಡ ಅವಳಿಗೆ ನ್ಯಾಯ. ಇದನ್ನೆಲ್ಲ ಬಿಡು. ಮೊನ್ನೆ ನಿನ್ನ ಧರ್ಮಸ್ಥಳದ ಲಾಜಿನಲ್ಲಿ ಒಂದು ಕುಟುಂಬದ ಮೇಲೆ ಹಲ್ಲೆ ಆಯ್ತಲ್ಲ, ಹಲ್ಲೆ ಆಯ್ತಿಲ್ಲ, ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದಲ್ಲೇ ಬದ್ಮಾಶ್ ಮಾತಾಡಿದಿ. ನೀನೇನು ದೊಡ್ಡ ಮಹಾನ್ ಮೇಧಾವಿ ಅಲ್ಲ ನೀನು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕಾನೂನು, ನೀನು ಕಾನೂನಿನ ಮುಂದೆ ಮಂಡಿ ಉರಾಕನ ಬೇಕು ಇವತ್ತಿಲ್ಲ ನಾಳೆ. ನೋಡ್ಕೋತ ಹೋಗೋ ಜನ ಏನ್ ಮಾಡ್ತಾರ ತಂದ, ಕಾನೂನು ನಿನಗೆ ಶಿಕ್ಷೆ ಕೊಟ್ಟ ಕೊಡ್ತದ. ಆ ಒಂದು ಪ್ರಕರಣಕ್ಕೆ, ಧರ್ಮಸ್ಥಳದ ಲಾಜ್ನಲ್ಲಿ ನಡೆದಿರ್ತಕ್ಕಂಥ ಪ್ರಕರಣಕ್ಕೆ ನ್ಯಾಯವನ್ನು ಕೊಡಿಸು. ಅದ್ರ ಬಗ್ಗೆ ಮಾತಾಡ ಮಾತಾಡುವಂಥ ದೇವ್ರು ನಿನಗೆ ಬುದ್ಧಿ ಆದ್ರೂ ಕೊಡಲಿ, ಹೇಳಿ ಅದ್ರ ಬಗ್ಗೆ ಏನಾದರೂ ಹೇಳ. ಹಲ್ಲೆ ಮಾಡಿರತ್ತ ಒಪ್ಕೋ. ದುಡ್ಡು ಕೊಡೋದಲ್ದ, ಹಾ ನಿಮ್ಗೆ ರೂಮ್ಗೆ ದುಡ್ಡು ಕೊಡೋದಲ್ದ ಆ ರೂಮ್ ಟಾಯ್ಲೆಟ್ ತೊಳೆದು ಬರ್ಬೇಕನ್ನೋದ ನಿಯಮ ನಿನ್ನ ಚಡ್ಡ್ಯಾಗ ಮಾತ್ರ ಅದ, ಬೇರೆ ಎಲ್ಲೂ ಇಲ್ಲ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಲಕ್ಷ ದೀಪೋತ್ಸವ ಮಾಡಿದಿ, ಆ ದೀಪೋತ್ಸವದಲ್ಲಿ ಸೌಜನ್ಯಳಿಗೆ ಜೈ ಅಂತಕ್ಕಂಥ ಕೂಗು ಕೂಡ ಕೇಳಿಸ್ತು, ಕೂಗು ಕೂಡ ಕೇಳಿಸ್ತು. ನಿನಗೆ ತಾಕತ್ತ ಇದ್ರ ನೀನು ಹೇಳ್ತೀಯಲ್ಲ ನೆಪ ಮಾತ್ರ ನೆಪ ಮಾತ್ರ, ಏ ನಡಿ, ನಿನಗೆ ತಾಕತ್ತ ಇದ್ರ ಆ ನಿನ್ನ ಹರ್ಷೇಂದ್ರ, ಆ ನಿನ್ನ ಉದಯ್ ಜೈನ್, ಆ ನಿನ್ನ ಗಿಳಿಯಾರ್, ಆ ನಿನ್ನ ನಿಚ್ಚಲ್, ಆ ನಿನ್ನ ಕಿರಿಕೀರ್ತಿ, ಆ ನಿನ್ನ ಮಂಜುನಾಥ್ ಎಸ್ I ಟಿಲಿದ್ದಲ್ಲ ಆ ಮಂಜುನಾಥ್, ನಾನಲ್ಲ ಆ ಮಂಜುನಾಥ್. ಓಕೆ, ನಾನಾಗಿದ್ರಂತೂ ನಿನ್ನ ಶೂ ಕುಂಡ್ಯಾಗ ಬಾಂಬ್ ಶೂಟ್ ಮಾಡಿದ್ರೆ ಹಿಂಗೆ ತಲೆಯಾಗ ಠಮ್ ಅಂತ ಹಾರ್ತೈತಿ ಹಿಂಗೆ. ನಾ ಇದ್ದರೆ ಬಿಡ್ತಿರ್ಕಿಲ್ಲ ನೀನು ಅವನಿಗೆ. ನಾ ಇವ್ರನ್ನೆಲ್ಲರನ್ನೂ ಏನು ಮಾಡಪ್ಪ ಅಂದ್ರೆ ಸರೆಂಡರ್ ಮಾಡಿಸು, ತನಿಖೆ ಮಾಡಿಸು. ಹ್ಞೂ ಅವಾಗ ಸೌಜನ್ಯಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ. ಲಕ್ಷ ದೀಪೋತ್ಸವ ಅಲ್ಲ, ಮಂಜುನಾಥ ಕೋಟಿ ದೀಪೋತ್ಸವ ಮಾಡ್ಕೊತಾನೆ. ಲೇ ವೀರೇಂದ್ರ ಹೆಗ್ಗಡೆ, ಎಷ್ಟೋ ಮನೆಗಳಿಗೆ ಬೆಂಕಿ ಇಟ್ಟು, ಎಷ್ಟೋ ಹೆಣ್ಣು ಮಕ್ಕಳನ್ನು ಬೀದಿ ಪಾಲು ಮಾಡಿದಿ, ಎಷ್ಟೋ ಹೆಣ್ಣು ಮಕ್ಕಳನ್ನ ವಿಧಿವರನ್ನಾಗಿ ಮಾಡಿದಿ, ಎಷ್ಟೋ ದಲಿತರಿಗೆ ಅನ್ಯಾಯ ಮಾಡಿದಿ, ಎಷ್ಟೋ ಮನೆಗಳನ್ನು ಸರ್ವನಾಶ ಮಾಡಿದಿ, ಸರ್ಕಾರವನ್ನು ಲೂಟಿ ಮಾಡಿದಿ. ಇವತ್ತು S K D R D P ಅಂತಕ್ಕಂಥ ಸಂಘವನ್ನು ಇಟ್ಕೊಂಡು ಬಡ ಹೆಣ್ಣು ಮಕ್ಕಳು ನೇಣಿಗೆ ಶರಣಾಗತಕ್ಕಂಥ ಸಂದರ್ಭವನ್ನು ಸೃಷ್ಟಿ ಮಾಡಿದಿ. ನೀನು ಲಕ್ಷ ದೀಪೋತ್ಸವ ಮಾಡಿದರೆ ಎಷ್ಟು, ಬಿಟ್ಟಿದ್ರೆ ಎಷ್ಟು, ಮಂಜುನಾಥ ನಿನಗೆ ಯಾವತ್ತೂ ಕೂಡ ಒಲಿಯುವುದಿಲ್ಲ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ. ಲಕ್ಷ ದೀಪೋತ್ಸವ ಮಾಡ್ತಂತ ಲಕ್ಷ ದೀಪೋತ್ಸವ ಲೇ ವೀರೇಂದ್ರ ಹೆಗ್ಗಡೆ, ನನ್ನ ಧರ್ಮಸ್ಥಳದಲ್ಲಿ ನನ್ನ ಮಂಜುನಾಥನ ಸನ್ನಿಧಿಯಲ್ಲಿ ಪೂಜೆಯನ್ನ ಮಾಡ್ತಕ್ಕಂಥ ಪೂಜಾರಿಗಳನ್ನ ಪೇ ತಿಂಗಳ ಪೇಮೆಂಟ್ ಮೇಲೆ ಇಟ್ಕೊಂಡಿದ್ದೀನಿ ನೀನು. ನೀನು ತಿಂಗಳ ಪೇಮೆಂಟಿನ ಮೇಲೆ ಇಟ್ಕೊಂಡಿದ್ದೆ, ಅವ್ರಿಗೆ ಪೇಮೆಂಟ್ ಕೊಟ್ಟ dharmasthala ದೇವಸ್ಥಾನವನ್ನು ನಡ್ಸ್ಕೊಳಕತ್ತಿ ನೀನು. ಅಲ್ಲಿ ಪ್ರತಿಯೊಬ್ಬರು ಯಾರ ಪೂಜಾರಿಗಳು ಅದಾರಲ್ಲ, ನಿನ್ಕಿಂತ ದೊಡ್ಡ ಮೇಧಾವಿ ಪಂಡಿತರದಾರಲ್ಲ, ಅವರಿಗೆ ತಿಂಗಳ ಸಂಬಳವನ್ನು ಕೊಟ್ಟಿಟ್ಕೊಳ್ತೀವಿ ಅಂದ್ರೆ ಇದರ ಅರ್ಥ ನಾವ ನಾವು ಹಿಂದೂಗಳಿಗೆ ನಮಗೆ ಮೊದಲು ಬುದ್ಧಿಲ್ಲ, ನಮ್ಮಲ್ಲೇ ಮೊದಲು ಏಕತೆ ಅಂತಕ್ಕಂಥದ್ದಿಲ್ಲ, ನಮ್ಮಲ್ಲೇ ಮೊದಲು ಒಡಕದ, ನಮ್ಮಲ್ಲೇ ಇಂಥ ಲುಚ್ಚ ಬದ್ಮಾಸುಳಿ ಮಕ್ಕಳು ಮೆಟ್ಟು ಒಳಗೆ ಹೊಕ್ಕಿ ಮೆಟ್ಟು ಮೆಟ್ಲು ಹಾಕಿ ಹೊರಗಡೆ ತೆಗಿತಿಲ್ಲ ನೇಪಾಳಗತೆ. ಆವಾಗ ನನ್ನ ಹಿಂದೂ ಧರ್ಮ ಸ್ವಚ್ಛ ಆಗ್ತದೆ, ಅಲ್ಲಿವರೆಗೂ ಸ್ವಚ್ಛ ಆಗೋದಿಲ್ಲ. ನಾನು ಹಿಂದೂ ಧರ್ಮ ಯಾವಾಗ ಬರ್ತದೆ ಗೊತ್ತೇನ್ರಿ? ಇಲ್ಲಿ ಯಾವಾಗ ಬರ್ತದಂದ್ರೆ ಇಲೆಕ್ಷನ್ ಬಂದಾಗ ಬರ್ತದೆ ರೀ ಹಿಂದೂ ಧರ್ಮ. ಇಲೆಕ್ಷನ್ ಬಂತ ಬಾಂಬ್ ಸ್ಫೋಟ ಆಗ್ತಾವ, ಇಲೆಕ್ಷನ್ ಬಂತ ಪಾಕಿಸ್ತಾನದವ್ರು ಬಂದು ದಾಳಿ ಮಾಡ್ತಾರೆ, ಇಲೆಕ್ಷನ್ ಬಂತ ಹೆಚ್ಚು ಕಡಿಮೆ ಆದ್ರೆ ಇವತ್ತಿಲ್ಲ ನಾಳಿನ ಅನಬಾರ್ದು. ಆದರೂ ಕೂಡ ಪ್ರಸಿದ್ಧ ದೇವಾಲಯ ಆಗಿರ್ತಕ್ಕಂಥ ರಾಮ ಮಂದಿರ ಮುಂದೆನ ಒಂದು ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗ್ಬೋದು. ಅದನ್ನು ಕೂಡ ಮುಸ್ಲಿಮರು ಮಾಡ್ಯಾರ, ಲೆಫ್ಟಿಸ್ಟ್ಗಳು ಮಾಡ್ಯಾರ ಅಂತಂದು ಹೇಳಿ ಅವಾಗ ಹಿಂದೂ ಧರ್ಮದ ಅಭಿಮಾನ ನಮ್ಮ ಕಡೆ ಜಾಸ್ತಿ ಬರ್ತದ್ರಿ. ಅಲ್ಲಿವರೆಗೂ ನಾವು ಧರ್ಮಸ್ಥಳಕ್ಕೆ ಹೋಗೋದು, ನಮ್ಮ ಹೆಣ್ಮಕ್ಳನ್ನ ಅಲ್ಲಿ ಅತ್ಯಾಚಾರ ಮಾಡ್ತಾರೆ, ನಮ್ಮ ಹೆಂಡತಿಯರನ್ನ ಅತ್ಯಾಚಾರ ಮಾಡ್ತಾರೆ, ಮಾಡಿಸ್ಕೊಳ್ಳೋದು ಬರೋದು, ಹೋರಾಟ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಒಂದು ಮಾತು ಹೇಳ್ತೀನಿ ತಿಳ್ಕೊರಿ. ನೂರಾರು ಮನೆಗಳ ದೀಪವನ್ನು ಆರಿಸತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವ್ನು ತಪ್ಪು ಮಾಡಿ ಅಂತ ನಾನು ಹೇಳಂಗಿಲ್ಲ, ಇವನು ರೇಪಿಸ್ಟ್ ಅಂತ ನಾ ಯಾವತ್ತೂ ಹೇಳಂಗಿಲ್ಲ. ಆದ್ರೆ ಅಲ್ಲಿ ಇರ್ತಕ್ಕಂಥ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಈ ವೀರೇಂದ್ರ ಹೆಗ್ಗಡೆ ಏನು ಮಾಡ್ತಾ ಇದ್ದಾನಲ್ಲ, ಇವನನ್ನ ಮೊದಲು ಧರ್ಮಸ್ಥಳದಿಂದ ಹೊರಗಡೆ ತರಬೇಕು. ಇವನು ಯಾವನ್ರಿ, ಯಾರಿವರು? ಹಾಂ, ಧರ್ಮಸ್ಥಳದ ಭಕ್ತಾದಿಗಳಾದ ನಾವು ದುಡ್ಡು ಕೊಟ್ಟಾಗ ಇವನು ದೊಡ್ಡ ಮನೆ, ಐಷಾರಾಮಿ ಜೀವನ, ಇವನು ಮೊಮ್ಮಕ್ಕಳು ಮರಿಮಕ್ಕಳು ವಿದೇಶಗಳಲ್ಲಿ ವಿದ್ಯಾಭ್ಯಾಸ, ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ ರೀ. ನಾವಿಲ್ಲ ಅಂದ್ರೆ ಇವನಿಲ್ಲ, ಹಿಂದೂ ಧರ್ಮ ಧರ್ಮದವ್ರು ಇಲ್ಲ ಅಂದ್ರೆ ಇವನಿಲ್ಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸುಜಾಮಯ ಅಂತಕ್ಕಂಥ ನನ್ನ ಹಿಂದೂ ಧರ್ಮದ ಜನ ಇದ್ದಾಗ ಈ ವೀರೇಂದ್ರ ಹೆಗ್ಗಡೆ ಇಷ್ಟೊಂದು ಮೆರೆಯಾಗದಾನ. ನಾವು ಮೊದಲು ಎಚ್ಚೆತ್ತುಕೊಳ್ಳಬೇಕು, ನಾವು ಮೊದಲು ಬದಲಾಗಬೇಕು, ನಾವು ನಮ್ಮ ಧರ್ಮವನ್ನು ಉಳಿಸ್ಕೊಳ್ಬೇಕು, ನಾವು ನಮ್ಮ ಧರ್ಮದ ಜನರನ್ನು ಉಳಿಸ್ಕೊಳ್ಬೇಕು, ನಾವು ನಮ್ಮ ಧರ್ಮ ಇನ್ನೊಂದು ಧರ್ಮಕ್ಕೆ ಪ್ರೀತಿ ವಿಶ್ವಾಸವನ್ನು ತೋರಿಸಬೇಕು, ನಮ್ಮ ಧರ್ಮದವರು ಇನ್ನೊಂದು ಧರ್ಮಕ್ಕೆ ಬೆಂಬಲವಾಗಿ ನಿಲ್ಲಬೇಕು, ನಮ್ಮ ಧರ್ಮ ಇನ್ನೊಂದು ಧರ್ಮಕ್ಕೆ ನೆರಳಾಗಿರಬೇಕು. ನನ್ನ ಧರ್ಮ ಇಡೀ ದೇಶದಲ್ಲೇ ಇಡೀ ದೇಶದಲ್ಲೇ ನನ್ನ ಧರ್ಮ ಶ್ರೇಷ್ಠ ಸ್ಥಾನಕ್ಕೆ ನಿಲ್ಲಬೇಕು ಅನ್ನೋದು ನನ್ನ ಆಸೆಯಾದ. ಸೌಜನ್ಯಳಿಗೂ ಕೂಡ ನ್ಯಾಯ ಸಿಕ್ಕ ಸಿಗ್ತದೆ ಅಂತಕ್ಕಂಥ ಭಾವನೆಯೊಂದಿಗೆ ಈ ವಿಡಿಯೋಕ್ಕೆ ವಿರಾಮ ಹೇಳ್ತೀನಿ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಸೌಜನ್ಯ ತಾಯಿ.